ಹಲೋ ಫ್ರೆಂಡ್ಸ್, ನಮಸ್ಕಾರ. All kannada new updates ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಹೊಸದಾಗಿ ನಾವು ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Any updates, government related any updates ಇದ್ದರೆ ನಾವು ವಿಡಿಯೋ ಮುಖಾಂತರ ನಿಮಗೆ ತಲುಪಿಸ್ತೀವಿ. ನೋಡಿ ವೀಕ್ಷಕರೇ, ಇವತ್ತಿನ ವಿಡಿಯೋ ಏನಂತಂದರೆ, ಇವಾಗ ration card updates ಮತ್ತು ration card ನ್ಯೂ ಅಪ್ಲಿಕೇಶನ್ನ ಟೆಂಪ್ರವರಿ ಕ್ಲೋಸ್ ಮಾಡಿದಾರಂತೆ ಎಲ್ಲರೂ ಹೇಳ್ತಿದ್ದಾರೆ. ಅದೇ ಅದರ ಬಗ್ಗೆ ನಾವು ಇವಾಗ ಫುಲ್ಲಾಗಿ ಡೀಟೇಲಾಗಿ ಇನ್ಫ ಇನ್ಫಾರ್ಮೇಷನ್ ಕೊಡ್ತೀನಿ. ಎಲ್ಲರೂ ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಯಾವ್ಯಾವ ಅಪ್ಡೇಟ್ಸ್ ಆಗಿದೆ, ಏನೇನಿದೆ ಅಂತ ಗೊತ್ತಾಗಲ್ಲ. ಪ್ಲೀಸ್ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಮೊದಲನೇದಾಗಿ ನಾವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿದ ತಕ್ಷಣ ಇಲ್ಲಿ ration card ಕರ್ನಾಟಕ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ಇಲ್ಲಿ ಮೊದಲನೇದಾಗಿ ಮೊದಲನೇ ಆಪ್ಷನ್ ಬರುತ್ತೆ, ಈ Department of Food and Civil Supplies ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಆಹಾರ dot K R dot N I C dot in ಅಂತ ಹೊಡೆದ್ರು ಓಪನ್ ಆಗುತ್ತೆ ಡೈರೆಕ್ಟಾಗಿ. ಗೊತ್ತಿಲ್ಲದೆ ಇರೋರು ಈ ಥರ ಓಪನ್ ಮಾಡಿದ ತಕ್ಷಣ ಓಪನ್ ಆಗುತ್ತೆ ಈ ಥರ. ನೋಡಿ, ಎಲ್ಲ ಡಿಸೈನ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಮೊದಲು ಬೇರೆ ಥರ ಇತ್ತು, ಇವಾಗ ಬೇರೆ ಥರ ಬಂದಿದೆ. ಮೊದಲು ಯಾವ ಥರ ಇತ್ತು ಅಂದರೆ ಕಲರು ಗ್ರೀನ್ ಕಲರ್ ಇತ್ತು, ಮತ್ತು ಅದು ಈ ಥರ ಬ್ಲೂ ಆಗಿ ಇರಲಿಲ್ಲ. ಇವಾಗ ಹೊಸದಾಗಿ ಎಲ್ಲ ಆ್ಯಡ್ ಮಾಡಿದ್ದಾರೆ. ಇವಾಗ ಬ್ಯಾಕ್ಗ್ರೌಂಡು ಚೇಂಜ್ ಮಾಡಿದ್ದಾರೆ ಮತ್ತು ನ್ಯೂ ಅಪ್ಡೇಟ್ಸ್ ಕೊಟ್ಟಿದ್ದಾರೆ. ಇವಾಗ ನ್ಯೂ ಅಪ್ಡೇಟ್ಸ್ ಇನ್ನೂ ಪೂರ್ತಿಯಾಗಿ ಇನ್ನೂ ಆ್ಯಕ್ಟಿವೇಟ್ ಆಗಿಲ್ಲ. ಆದಮೇಲೆ ಇನ್ನೂ ಒಂದು ವಿಡಿಯೋ ಮಾಡಿಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ನ್ಯೂ ಅಪ್ಡೇಟ್ಸ್, ಇವಾಗಿನ ಅಪ್ಡೇಟ್ಸ್ ಏನೇನಾಗಿದೆ ಅಂತ ಹೇಳ್ಕೊಡ್ತೀನಿ. ಎಲ್ಲರೂ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ನೋಡಿ, ಈ ಸೇವೆಗಳು ಈ ಸೇ ಈ ಸೇವೆಗಳು ಅಂತ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಈ ಪಡಿತರ ಈ ಪಡಿತರ ಚೀಟಿ, ಈ ಸ್ಥಿತಿ, ಈ ನ್ಯಾಯಬೆಲೆ ಅಂಗಡಿ, ಈ ಥರ ಆಪ್ಷನ್ಸ್ ಇರುತ್ತೆ. ನಮಗೆ ಏನು ಬೇಕಾಗಿದೆ ಇದರಲ್ಲಿ? ಇದರಲ್ಲಿ ನಮಗೆ ration card ಮಾಹಿತಿ ಬೇಕಾಗಿದೆ. ಇಲ್ಲಾಂದರೆ ration card ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕು.
ಅಂದರೆ ಇವಾಗ ಕ್ಲಿಕ್ ಮಾಡಬೇಕು. ಈ ಪಡಿತರ ಚೀಟಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಬರುತ್ತೆ ಹೊಸ ಪಡಿತರ ಚೀಟಿ ಅಂತ. ಅಂದರೆ ಇವಾಗ ಹೊಸದಾಗಿ ನ್ಯೂ ಅಪ್ಲಿಕೇಶನ್ ಯಾರು ಹಾಕ್ತಿರ್ತಾರೆ ಅವರು ಈ ಆಪ್ಷನನ್ನು ಚೂಸ್ ಮಾಡಬೇಕು. ಈ ಆಪ್ಷನ್ ಚೂಸ್ ಮಾಡಿಬಿಟ್ಟು ನೆಕ್ಸ್ಟ್ ಪ್ರೊಸೀಜರ್ ಬರುತ್ತೆ. ಆ ಪ್ರೊಸೀಜರ್ ಪ್ರಕಾರ ನೀವು ಕ್ಲಿಕ್ ಮಾಡ್ಕೊತಾ ಹೋದರೆ ನಿಮಗೆ ಹೊಸ ಪಡಿತರ ಚೀಟಿ ಏನೇನು ಪ್ರೊಸೀಜರ್ ಇದೆ ಅಂತ ಅದರಲ್ಲಿ ತೋರಿಸುತ್ತೆ.
ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ,
ಅದೇ ಪ್ರಕಾರ ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ಪಡಿತರ ಚೀಟಿಗೆ ಅಪ್ಲೈ ಮಾಡ್ಬೋದು.
ಶೇರ್ ಮಾಡಿ. ನಮ್ಮ channel All kannada new updates.
ಇವಾಗ ನೋಡಿ, ಹೊಸ ಪಡಿತರ ಚೀಟಿ ಮೇಲೆ ಕ್ಲಿಕ್ ಮಾಡಿದೆ. ನೋಡಿ ವೀಕ್ಷಕರೇ, ಇಲ್ಲಿ ಏನೋ ನೋಟಿಸ್ ಕೊಟ್ಟಿದ್ದಾರೆ.
ಧನ್ಯವಾದಗಳು.
ಏನಂತಂದರೆ, ಸಾರ್ವತ್ರಿಕ ಚುನಾವಣೆ ಘೋಷಣೆಯಾಗಿದ್ದು ನೀತಿ ಸಂಹಿತೆ ಜಾರಿ ಇರೋದರಿಂದ ಹೊಸ ಪಡಿತರ ಕಾರ್ಡ್ ಸ್ವೀಕೃತಿ ಸ್ಥಗಿತಗೊಳಿಸಲಾಗಿದೆ.
ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ,
ಅಂದರೆ ಟೆಂಪ್ರರಿ ಇವಾಗ ಕ್ಲೋಸ್ ಮಾಡಿದ್ದಾರೆ ಅಂತ
ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ channel All Kannada new updates.
ನೋಡಿ ವೀಕ್ಷಕರೇ. ಇವಾಗ ಧನ್ಯವಾದಗಳು.
Panchayat election ಎಲ್ಲ ಪಂಚಾಯತ್ ಎಲೆಕ್ಷನ್.
ಆಯಿತು, ಅದರೆಲ್ಲ ರಿಸಲ್ಟ್ ಬಂತು. ಎಲೆಕ್ಷನ್ಗೋಸ್ಕರನೇ ಇವಾಗ ಬಂದ್ ಮಾಡಿದರು. ಎಲೆಕ್ಷನ್ಗೋಸ್ಕರನೇ ಇವಾಗ ಟೆಂಪ್ರವರಿ, ಅಂದರೆ ಎಲೆಕ್ಷನ್ ಮುಗಿಯೋವರೆಗೂ
ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ,
ಕ್ಲೋಸಲ್ಲಿತ್ತು ಅಪ್ಲಿಕೇಶನ್.
ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ಇವಾಗ ಎಲ್ಲ ಎಲೆಕ್ಷನ್ ಮುಗಿದೆ ಮುಗಿದಿದೆ ಮತ್ತು ಎಲೆಕ್ಷನ್ ರಿಸಲ್ಟು ಬಂದಾಗಿದೆ.
ನಮ್ಮ ಚಾನಲ್ನ All Kannada new updates.
ಇನ್ನೇನು ಕೆಲವೇ ದಿನಗಳಲ್ಲಿ ಇದನ್ನು ಮತ್ತೆ ರೀಆಕ್ಟಿವೇಟ್ ಮಾಡ್ತಾರೆ.
ಧನ್ಯವಾದಗಳು.
ರೀಓಪನ್ ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ಹೊಸ ವಿಡಿಯೋ ಮಾಡಿಬಿಟ್ಟು ನಿಮಗೆ ನಾನು ತಿಳಿಸ್ಕೊಡ್ತೇನೆ.
ಅಲ್ಲಿವರೆಗೂ ನಮ್ಮ ಚಾನಲ್ನ.